ದಿವಸದ ಪಾದಯಾತ್ರೆಯನ್ನು ನಾವು ಇವತ್ತೇನು ಬೆಳಗ್ಗೆ ಬಂದು ಕುಮಾರಣ್ಣವರು ಚಾಲನೆ ಕೊಟ್ಟು ಹೋಗಿದ್ದಾರೆ. ಕುಮಾರಣ್ಣವರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರ ಆದಿಯಾಗಿ ಇವತ್ತೇನು ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತು ಈಗಾಗಲೇ ಸುಮಾರು ಹತ್ತು ಕಿಲೋಮೀಟ್ರು ಇಲ್ಲಿವರೆಗೂ ನಡ್ಕೊಂಡ್ ಬಂದಿದ್ದೀವಿ, ಪಾದಯಾತ್ರೆ ಸಾಗಿದೆ. ಏನು ನಾವು ಮೈಸೂರಿನ ತನಕ ಏನು ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದೀರಿ, ಏನಿವತ್ತು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಏನು ಅಧಿಕಾರ ನಡೆಸ್ತಾ ಇದ್ದಾರೆ, ಇವತ್ತು ಮಾನ್ಯ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಇವತ್ತು ಆಪಾದನೆ ಇರೋದ್ರಿಂದ ಮುಖ್ಯಮಂತ್ರಿಗಳು ಇವತ್ತೇನು ಇವತ್ತು ಗವರ್ನರ್ ಮೇಲೆ ಇವತ್ತೇನು ಆಪಾದನೆ ಮಾಡ್ತಾ ಇದ್ದಾರೆ. ಗವರ್ನರ್ ಮೇಲೆ ಆಪಾದನೆ ಮಾಡೋದಕ್ಕಿಂತ ಇವರು ಮೊದಲೇ ಗೌರವಯುತವಾಗಿ ಇವತ್ತು ಇವರು ಮೂಡಾದಲ್ಲಿರ್ಬೋದು, ವಾಲ್ಮೀಕಿ ನಿಗಮದಲ್ಲಿರ್ಬೋದು, ಇವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಜಗಜ್ಜಾಹೀರಾಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರು ಇದುವರೆಗೂ ಸಹ ಏನು ಅತಿ ಹೆಚ್ಚು ಹದಿನಾಲ್ಕು ಹದಿನೈದು ಬಜೆಟನ್ನು ನಾವು ಮಂಡನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರು. ಎರಡನೇ ಬಾರಿ ಹಿಂದುಳಿದವರ ಒಬ್ಬ ಮುಖ್ಯಮಂತ್ರಿಗಳಾಗಿದ್ದೀನಿ ಅಂತೇನು ಅವರೇ ಏನು ಹೇಳ್ಕೊಂಬಂದಿದ್ರು. ಹಿಂದೆ ಅವರು ಐದು ವರ್ಷ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಭ್ರಷ್ಟಾಚಾರ ರಹಿತ್ವ ಮಾಡ್ಕೊಂಬಂದಿದ್ದೀನಿ ಅಂತ ಹೇಳಿದ್ರು. ಅವತ್ತು ಯಾವುದೇ ವಿರೋಧ ಪಕ್ಷಗಳು ಅವ್ರನ್ನ ಯಾರೂ ವಿರೋಧ ಮಾಡಿರಲಿಲ್ಲ. ಇವತ್ತು ಮತ್ತೆ ಎರಡನೇ ಬಾರಿ ಏನು ಮುಖ್ಯಮಂತ್ರಿ ಆಗಿದ್ದಾರೆ, ಇವತ್ತು ಅವರೇ ಹೇಳ್ತಾ ಇದ್ದಾರೆ ನಾನು ಒಬ್ಬ ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿ ಸಹಿಸ್ತಾ ಇಲ್ಲ ಅಂತೇಳಿ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕರಪ್ಷನ್ನು, ಭ್ರಷ್ಟಾಚಾರ ಮಾಡ್ತಕ್ಕಂಥದ್ದೇ ಒಂದು ಜಾತಿ. ಇವತ್ತು ಅವರು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಗುಂಪಿಗೆ ಸೇರಿರ್ತಕ್ಕಂಥವ್ರು ಅಂತೇಳಿ ಇವತ್ತು ಅವರೇ ಸದನದಲ್ಲಿ ಜಗಜ್ಜಾಹೀರಾಗದೆ ಒಪ್ಕೊಂಡಿದ್ದಾರೆ. ನೂರ ಎಂಬತ್ತು ಕೋ ಎಂಬ ಎಂಬತ್ತೊಂಬತ್ತು ಕೋಟಿ ಏನು ಹಗರಣ ಆಗಿತ್ತು ಅಂತ ಹೇಳಿದರು. ಅವರೇ ಹೇಳಿದ್ದಾರೆ ಇಲ್ಲ ಎಂಬತ್ತೊಂಬತ್ತು ಕೋಟಿ ಹಗರಣ ಅಂತೇಳಿ. ಅವರೇ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು, ಅವರೇ ಏನು ಆರ್ಥಿಕ ಇಲಾಖೆಯ ಸಚಿವರು ಅವರೇ ಇರತಕ್ಕಂಥದ್ದು, ಫೈನಾನ್ಸ್ ಮಿನಿಸ್ಟ್ರು ಅವರೇ ಇರತಕ್ಕಂಥದ್ದು, ಮುಖ್ಯಮಂತ್ರಿಗಳೇ ಉಳಿಸ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದನ್ನು ನೇರ ಹೊಣೆಯನ್ನು ಅವರೇ ಹೊರಬೇಕಾಗ್ತದೆ. ಈಗ ಯಾರೋ ಫೈನಾನ್ಸ್ ಮಿನಿಸ್ಟರ್ ಇನ್ನೊಬ್ಬರು ಅವ್ರನ್ನ ಕುತ್ತಿಗೆಗೆ ಕಟ್ಬೋದಾಗಿತ್ತು ಇದನ್ನು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತೇನು ತಪ್ಪನ್ನು ಮಾಡಿದ್ದಾರೆ, ಜಗಜ್ಜಾಹೀರಾಗಿದೆ. ಹಾಗಾಗಿ ಮಾನ್ಯ ಇವತ್ತೇನು ರಾಜ್ಯಪಾಲರು ಇವತ್ತೇನು ಪ್ರಾಸಿಕ್ಯೂಷನ್ಗೇನು ಅನುಮತಿ ಕೊಟ್ಬಿಡ್ತಾರೆ ಅಂತೇಳಿ ಈಗಾಗಲೇ ಎರಡು ನೋಟಿಸನ್ನು ಕೊಟ್ಟಿದ್ದಾರೆ ಅಂತೇಳಿ ಏನು ಬಬ್ಬೆ ಹೊಡಿತಾ ಇದ್ದಾರೆ. ಕೂಡಲೇ ಏನಿವತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಕ್ಕಿಂತ ಮೊದಲೇ ಮಾನ್ಯ ಮುಖ್ಯಮಂತ್ರಿಗಳು ಅವರು ರಾಜೀನಾಮೆ ಕೊಟ್ಟರೆ ಅವ್ರಿಗೆ ಭಾಳ ಗೌರವಯುತವಾಗಿ ಗೌರವ ಉಳಿತೈತೆ. ಇಲ್ಲ ಅಂತಂದರೆ ಈ ರಾಜ್ಯದಲ್ಲಿ ಏನು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ ಎನ್ ಡಿ ಎ ಮೈತ್ರಿಕೂಟ ಏನಿವತ್ತು ಹೋರಾಟವನ್ನು ಇವತ್ತೇನು ನಾವು ಪ್ರಾರಂಭ ಮಾಡಿದ್ದೀರಿ, ಅವರು ಇದನ್ನು ಲಾಜಿಕಲ್ ಎಂಡಿಗೆ ತಗೊಂಡೋಗೋ ತನಕ, ಅಂತಿಮವಾಗಿ ತೆರೆ ಎಳೆಯೋ ತನಕ ನಾವು ಯಾರೂ ಸಹ ಇದನ್ನು ಬಿಡೋಂಥ ಮಾ.
ದೇವೇಗೌಡರಿಗೆ, ದೇವೇಗೌಡರಿಗೆ, ಕುಮಾರಣ್ಣಂಗೆ, ಕುಮಾರಣ್ಣಂಗೆ. ಕಾಂಗ್ರೆಸ್ ಎರಡನೇ ದಿವಸದ ಯಶಸ್ವಿ ಪಾದಯಾತ್ರೆ ಇನ್ನೂ ಒಂದು ವಾರಗಳ ಕಾಲ ಏನಿರ್ತದೆ, ಬರ ಶನಿವಾರದವರೆಗೂ ಇದೇ ರೀತಿ ಯಶಸ್ವಿಯಾಗಿ ಮುಂದುವರಿತೈತೆ. ಹಾಗಾಗಿ ಏನು ಇವತ್ತಿನ ದಿವಸ ಎರಡನೇ.